Hi friends, welcome back to my channel. ಇವತ್ತು ನಾವು ಅಲಸಂದೆ ಕಾಳು ಉಸ್ಲಿ, ಅಲಸಂದೆ ಕಾಳು ರಸಮ್ ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ ಬನ್ನಿ. ಅಲಸಂದೆ ಕಾಳು ಉಸ್ಲಿ, ಅಲಸಂದೆ ಕಾಳು ರಸಮ್ ಮಾಡೋಣ. ಒಂದು 3 ವಿಸಿಲು ಬರ್ಸ್ಕೊಂಡು ಈ ರೀತಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀವಿ. ಉಪ್ಪು ಹಾಕ್ಕೊಂಡು ಅರಿಶಿನ ಪುಡಿ ಹಾಕಿ ಇದಕ್ಕೆ ಒಂದು ಉಸ್ಲಿ ಮಾಡೋಣ, ಇದಕ್ಕೆ ರಸಮ್ ಮಾಡೋಣ. ನೋಡಿ, ರಸಮ್ ಮಾಡೋಕ್ಕೆ ಶುಂಠಿ, ಕೊತ್ತಂಬರಿ, ಬೆಳ್ಳುಳ್ಳಿ ಒಂದು ಗಡ್ಡೆ, ಒಂದು ಟೊಮ್ಯಾಟೊ ಇಷ್ಟನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಬರೋಣ ಇವಾಗ ಇದನ್ನು. ನೋಡಿ, ಈ ರೀತಿ ರುಬ್ಕೊಂಬಂದಿದ್ದೀವಿ. ರಸಮ್ಗೆ ಒಗ್ಗರಣೆ ಹಾಕೋಕ್ಕೆ ಧನಿಯಾ ಪುಡಿ, ಅರಿಶಿನ ಪುಡಿ, ಖಾರದ ಪುಡಿ ಒಂದು ಅರ್ಧ ಅರ್ಧ ಸ್ಪೂನು, ಜೀರಿಗೆ ಪುಡಿ, ಮೆಣಸು ಪುಡಿ, ಸ್ವಲ್ಪ ಬೆಲ್ಲ, ಹಿಂಗು, ಕರಿಬೇವು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟನ್ನು ತೊಗೊಂಡಿದ್ದೀವಿ. ಇವಾಗ ಒಂದು ಪಾತ್ರೆ ಇಟ್ಕೊಳ್ಳಿ. ಒಂದು ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಳ್ಳಿ. ನೋಡಿ, ಒಂದು ಸ್ಪೂನು ತುಪ್ಪನೂ ಹಾಕೊಳ್ಳಿ. ತುಂಬ ಚೆನ್ನಾಗಿ ಟೇಸ್ಟ್ ಬರ್ತದೆ ರಸಮ್ಗೆ ತುಪ್ಪ ಹಾಕ್ಕೊಂಡ್ರೆ. ಒಂದು ಸ್ಪೂನು ಎಣ್ಣೆ, ಒಂದು ಸ್ಪೂನು ತುಪ್ಪ. ನೋಡಿ, ಎಣ್ಣೆ ಕಾದಿದೆ. ಸಾಸಿವೆ ಹಾಕೊಳ್ಳಿ, ಸ್ವಲ್ಪ ಜೀರಿಗೆ, ನೋಡಿ ಸಾಸಿವೆ ಜೀರಿಗೆ ಎಲ್ಲ ಚಟಪಟ ಅಂತ ಇದೆ. ನೋಡಿ, ಕರಿಬೇವು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಅದನ್ನು ಸೇರಿಸ್ಕೊಳ್ಳಿ. ನೋಡಿ, ಸ್ವಲ್ಪ ಫ್ರೈ ಆಗಿದೆ.
ಇವಾಗ ಜೀರಿಗೆ ಪುಡಿ, ಮೆಣಸು ಪುಡಿ ಎಲ್ಲವನ್ನ ಹಾಕೊಳ್ಳಿ. ರುಬ್ಕೊಂಡಿದ್ವಲ್ಲ ಟೊಮೊಟೊ, ಅದನ್ನು ಸೇರಿಸ್ಕೊಳ್ಳಿ. ಒಂದು ಸ್ವಲ್ಪ ಹುಣಸೆಹಣ್ಣು ರಸ ಹಾಕೊಳ್ಳೋಣ. ರಸಮು ಸ್ವಲ್ಪ ಹುಳಿ, ಸಿಹಿ, ಖಾರ ಇದ್ದರೆ ಚೆನ್ನಾಗಿರ್ತದೆ. ಇವಾಗ ಅಲಸಂದೆ ಕಾಳು ಬೇಯಿಸ್ಕೊಂಡಿದ್ವಲ್ಲ, ಅದರದ್ದು ರಸನ ಹಾಕ್ಬಿಡೋಣ ಇದರಲ್ಲಿ. ನೋಡಿ, ಕೊತ್ತಂಬರಿನ ಸ್ವಲ್ಪ ಸೇರಿಸ್ಕೊಳ್ಳಿ. ಇವಾಗ ನೋಡಿ, ರಸಮು ರೆಡಿಯಾಗಿದೆ. ನೋಡಿ, ರಸಮು ಆಗಿದೆ. ಇವಾಗ ಉಸ್ಲಿ ಮಾಡೋಣ. ನೋಡಿ, ಇವಾಗ ಅಲಸಂದೆ ಕಾಳ್ದು ಉಸ್ಲಿ ಮಾಡೋಣ. ಅದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಅಲಸಂದೆನ ತೊಗೊಂಡಿದ್ದೀವಿ. ಒಂದು ಕಡಾಯಿ ಇಕ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಾಕೊಳ್ಳಿ. ಸಾಸಿವೆ, ಸಾಸಿವೆ ಎಲ್ಲ ಸಿಡ್ದಾದ್ಮೇಲೆ ಕರಿಬೇವು, ಮೆಣಸಿನ್ಕಾಯಿ, ಈರುಳ್ಳಿ, ಒಂದು 4 ಈರುಳ್ಳಿನ ಕಟ್ ಮಾಡಿಕೊಂಡು ಸೇರಿಸ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿದ್ದರೆ ಚೆನ್ನಾಗಿರ್ತದೆ, ಜಾಸ್ತಿ ಇದ್ದರೆ. ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಕೊಬ್ಬರಿನ ಪೌಡ್ರು ಮಾಡ್ಕೊಂಡಿದ್ದೀವಿ, ಅದನ್ನು ಸೇರಿಸ್ಕೊಳ್ಳಿ.
ಮಮ್ಮಿ ಪಾನಿ
ನೋಡಿ, ಒಗ್ಗರಣೆಯಲ್ಲೇ ಹಾಕೊಂಡ್ಬಿಡ್ಬೇಕು ಕೊಬ್ಬರಿನ.
ಕೊತ್ತಂಬರಿನ ಸೇರಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಬೇಯಿಸ್ಕೊಂಡಿರೋ ಕಾಳನ್ನ ಎಲ್ಲ ಸೇರಿಸ್ಕೊಳ್ಳಿ. ನೋಡಿ, ಇವಾಗ ಅಲಸಂದೆ ಕಾಳು ಉಸ್ಲಿ ರೆಡಿಯಾಗಿದೆ. Thank you for watching this video. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.